ಕೇಳುಗರಿಗೆಲ್ಲ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗಾಯಕಿ ಬಹುಮುಖ ಪ್ರತಿಭೆಯ ಸಂವೇದಿತಾ ಸುಭಾಷ್ ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕೇಳುಗರೆ, ಇವತ್ತಿನ ವಿಶೇಷ ಅಂತ ಹೇಳಿದ್ರೆ ನನ್ನ ಎದುರಿಗೆ ಒಂದು ಅದ್ಭುತವಾದ ಒಂದು ಪ್ರತಿಭೆ, ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು, ಸಂವೇದಿತಾ ಸುಭಾಷ್ ಅಂತ ಹೇಳಿ ಅವ್ರ ಹೆಸರು. ಅವರು ಏನು ಮಾಡ್ತಾರೆ, ಅವರ ಪ್ರತಿಭೆ ಏನು ಅಂತ ಹೇಳೋದಕ್ಕಿಂತ ಮುಂಚೆ ನಾನು ಅವರಿಗೆ ಮಾತಾಡ್ಸಲ್ಲ. ಪ್ರಾರಂಭಕ್ಕೆ ಅವರ ಹತ್ರ ಒಂದು ಹಾಡನ್ನು ಹೇಳಿಸ್ಬಿಡೋಣ ಬನ್ನಿ ಕೇಳಿದ್ರೆ.
ಗಜಾನನ ಭೂತಗಣಾದಿ ಸೇವಿತಂ ಕಪಿತ್ತಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಜಂ ಜಂ ಜಂ. ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಏಕದಂತ ವೈಕಲ್ಯಾಂತ ವೃದ್ಧಿ ಸಿದ್ಧಿ ಧ್ವರಾಕಾಂತ ಗಜವದನ ಹೇರಂಬ ಮೂಷಕ ವಾಹನ ಸರ್ಪಭೂಷ ಆ ಸಸ ನಿನಿ ಪಪ ಮಮ ಗಗಸ ನಿಸ ಗಮ ಪನಿ ಸ ಪನಿ ಸ ನಿಸ ನಿಸ ಸ ಮೂಷಕ ವಾಹನ ಸರ್ಪಭೂಷ ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ ವಂದಿಪೆವು ಶ್ರೀ ಗಣೇಶ ವಂದಿಪೆವು ಶ್ರೀ ಗಣೇಶ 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 ಣೇಶ ಣೇಶ ಶಾ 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 ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಏಕದಂತ ವೈಕಲ್ಯಾಂತ ವೃದ್ಧಿ ಸಿದ್ಧಿ ಧ್ವರಾಕಾಂತ ಗಜವದನ ಹೇರಂಬ.
ಅಬ್ಬಾ, ಅದ್ಭುತವಾಗಿ ಗಣಪತಿಯನ್ನ ನೀವು ಇಲ್ಲಿಗೆ ಆವಾಹನೆ ಮಾಡಿಬಿಟ್ಟಿದ್ದೀರಿ ಅಂತ ಅಂದ್ಕೊಳ್ತೀನಿ ನಾನು. ಅದ್ಭುತವಾಗಿತ್ತು ತಮ್ಮ ಹಾಡು ಸಂವೇದಿತಾ. ಹಾಗೆಯೇ ತಾವು ಈ ಹಾಡನ್ನ ಸಾಮಾನ್ಯ ರಂಗಗೀತೆ ಅಂತ ಹೇಳಿ ತಗೊಳ್ತೀವಿ, ಅಂದರೆ ನಾಟಕಗಳ ಪ್ರಾರಂಭದ ಗೀತೆ ಇದು ಅಲ್ವಾ?
ಧನ್ಯವಾದಗಳು ಮೇಡಮ್.
ಆ ಹಾಡನ್ನ ಇವತ್ತು ಯಾಕೆ ಚೂಸ್ ಮಾಡ್ಕೊಂಡಿದ್ದೀರಾ? ನಿಮ್ಮ ಪರಿಚಯಕ್ಕೆ ಮೊದಲು ನಾನು ಅದನ್ನು ಕೇಳ್ತಾ ಇದ್ದೀನಿ, ಅದಕ್ಕೆ ಉತ್ತರ ಕೊಡಿ.
ಹೌದು, ಇದು ಹಯವದನ ನಾಟಕದ ಒಂದು ಗೀತೆ.
ಹ್ಞೂ
ನಾನು ಬೇಸಿಕಲಿ ಥಿಯೇಟರ್ ಫೀಲ್ಡ್ ಪರಿಚಯ ಇದ್ದವಳು ಕೂಡ. ನಾನು ಡಿಗ್ರಿ ಆದ ನಂತರ ಚೀನಿ ಮಾಮ ಅಂತ ಅಂದರೆ ಶ್ರೀನಿವಾಸ್ ಭಟ್ ಅಂತ ಅವ್ರ ಹೆಸರು, ಅವರ ಸಮ್ಮುಖದಲ್ಲಿ ಅನೇಕ ರಂಗಗೀತೆ ಕಾರ್ಯಕ್ರಮಗಳನ್ನ ನೀಡಿದ್ದೀನಿ.
ಹ್ಞೂ ಹ್ಞೂ ಅಂದರೆ ರಂಗಗೀತೆ ಹೇಳಿದ್ದೀರಾ ಅಥವಾ ನಾಟಕಗಳು ಕೂಡ ಅಭಿನಯಿಸಿದ್ರು?
ಹಾಗೆ ಹಾಂ, ಎರಡು ಕೂಡ. ನಾನು ಹವ್ಯಾಸಿ ನಾಟಕ ಕಲಾವಿದೆ ಮೈಸೂರಿನಲ್ಲಿ.
ಓಕೆ,
ಮೂಲತಃ ನಂದು ಕೊಡಗು, ನಾನು ಮೈಸೂರಿನಲ್ಲಿ BSc ಓದ್ತಾ ಇದ್ದೆ.
ಆಯ್ತಾ. ಹಾಂ.
ಸೊ ಆ ಟೈಮ್ನಲ್ಲಿ ನಾನು ಅನೇಕ ನಾಟಕಗಳಲ್ಲಿ ಅಭಿನಯಿಸಿದ್ದೀನಿ.
ಹ್ಞೂ.
ಜೊತೆಗೆ ರಂಗ ಸಂಗೀತಗಳನ್ನ ಕಾರ್ಯಕ್ರಮಗಳನ್ನ ನೀಡ್ತಾ ಇದ್ದೆ.
ಹಾಗಾಗಿ ತಾವು ಈಗ ಗಣಪತಿಯ ನಾಟಕಗಳಲ್ಲಿ ಬಳಸುವಂತಹ ಪ್ರಾರಂಭದ ಗೀತೆಯನ್ನು ತಾವು ಇವಾಗ ಹಾಡಿದ್ರಿ. ಹಾಗಿದ್ರೆ ನಮ್ಮ ಕೇಳುಗರಿಗೆಲ್ಲ ಕುತೂಹಲ ಆಗ್ತಾ ಇದೆ, ಇಂಥ ಅದ್ಭುತ ಗಾಯಕಿ ಇವರು, ಹಾಗಿದ್ರೆ ಇವ್ರು ಯಾರೋ, ಇವರ ಪರಿಚಯ ಏನಿರ್ಬೋದು ಅಂತ ಕುತೂಹಲದಿಂದ ಕೇಳ್ತಾ ಇರ್ತಾರೆ. ಇವ್ರು ಫಸ್ಟ್ಗೆ ಇವ್ರನ್ನ ಪರಿಚಯನ ಮಾಡ್ಕೊಡ್ಲಿಲ್ಲ, ಅವ್ರ ಹತ್ರ ಹಾಡು ಹೇಳಿಸ್ಬಿಟ್ರಲ್ಲ ಅಂತ ಹೇಳಿ.
ಹೌದು
ಯಾಕೆ ಪರಿಚಯ ಮಾಡಿಸಿದ್ದು, ಹಾಡನ್ನ ಹೇಳಿಸಿದ್ದು ಅಂತಂದ್ರೆ, ನೀವು ಯಾರು ಅನ್ನೋದು ನಿಮ್ಮ ಧ್ವನಿ ಮೂಲಕ ನೀವು ನಾಲ್ಕು ಜನ ಗೊತ್ತಿದ್ದೀರಾ ಅಂತಾದರೆ ನಮ್ಮ ಕೇಳುಗರಿಗೂ ಹಾಗೆ ಗೊತ್ತಾಗ್ಲಿ ಅಂತ ನಾನು ಹಾಡ್ತಿದ್ದೆ.
ಹೌದು.
ಈಗ ಹೇಳಿ ತಮ್ಮ ಪರಿಚಯವನ್ನ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸಂವೇದಿತಾ ಸುಭಾಷ್.
ಹ್ಮ್
ನಾನು ಮೂಲತಃ ಕೊಡಗಿನ ಕುಶಾಲನಗರದವಳು. ನಾನು BSc PCM ಮುಗಿಸಿ ಈಗ MSc in yogic science Davanagere ವಿಶ್ವವಿದ್ಯಾನಿಲಯದಲ್ಲಿ ಓದ್ತಾ ಇದ್ದೀನಿ.
ಹ್ಮ್
ಭರತನಾಟ್ಯ ಕಲಾವಿದೆ ಕೂಡ, ಸಂಗೀತ ಕಲಾವಿದೆ ಕೂಡ, ಜೊತೆಗೆ ಯೋಗಾಭ್ಯಾಸ ಅದರಲ್ಲಿ ಡಿಗ್ರಿ ಮಾಡ್ತಾ ಇದ್ದೀನಿ, ಜೊತೆಗೆ ಎಲ್ಲವೂ ಕೂಡ.
ಹ್ಮ್ ಸದ್ಯಕ್ಕೆ ದಾವಣಗೆರೆಯಲ್ಲಿ ತಾವು ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಹಾಗಿದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳ್ಬೋದಾ?
ನನ್ನ ತಂದೆ ಸುಭಾಷ್ ಅಂತ ಹೇಳಿ, ನನ್ನ ಹೆಸರಲ್ಲೇ ಇದೆ.
ಹ್ಮ್
ಅವರು ಮೂಲತಃ ಪುತ್ತೂರಿನವರು, ಆದರೆ ಈಗ ಸೆಟಲ್ಡ್ ಎಲ್ಲ ಕೊಡಗುನೇ.
ಹ್ಮ್
ಸೊ ಅವರು ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ ಇದೆ ನಮ್ಮದು ಕುಶಾಲನಗರದಲ್ಲೇ. ಹಾಗೆ ತಾಯಿ ವೇದ ಸುಭಾಷ್ ಅಂತ ಹೇಳಿ, ಅವರು ಮೊದಲು ಶಿಕ್ಷಕಿಯಾಗಿದ್ದರು, ಲೆಕ್ಚರರ್ ಆಗಿದ್ದರು, ಈಗ ನನ್ನ ಶಿಕ್ಷಕಿಯಾಗಿದ್ದಾರೆ.
ಹ್ಮ್ ಹ್ಮ್ <laughs> ಮಗಳನ್ನ ಏನಂತೀವಿ, ಒಂದು ಅದ್ಭುತವಾಗಿ ಒಡಮೂಡಿಸ್ಬೇಕಂತ ಹೇಳಿ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು, ಖಂಡಿತ, ಹೌದು ಹೌದು.
ನಿಮ್ಮ ಪ್ರತಿಭೆಯನ್ನ ಹೊರಗೆ ತೆಗೆಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಸಂವೇದಿತಾ, ನೀವು ಭರತನಾಟ್ಯ ಪ್ರವೀಣೆ ಅಂತ ಹೇಳಿದ್ರಿ, ಸಂಗೀತ, ನಾಟಕ, ಹಾಡು ಹೇಳೋ ಇದು ಪ್ರಾರಂಭ ಆಗಿದ್ದೆ ಹೇಗೆ ನಿಮ್ಮ?
ನಂದು ಸಂಗೀತ ಭರತನಾಟ್ಯ ಎರಡು ಒಟ್ಟೊಟ್ಟಿಗೆ ಶುರು ಆಯಿತು. ಒಬ್ಳು ಸಹೋದರಿ ಇದ್ದಾಳೆ, ಸುವೇದಿತಾ ಸುಭಾಷ್ ಅಂತ ಹೇಳಿ.
ಹಾಂ, ಓಕೆ.
ಅಕ್ಕ ಕೂಡ ಹಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. She's an assistant professor ಈಗ ಬೆಂಗಳೂರಿನಲ್ಲಿ.
ಹ್ಞೂ
ನಂದು ಒಂದು ಫನ್ನಿ ಸ್ಟೋರಿ, ಅಕ್ಕ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ಲು.
ಹ್ಞೂ
ಆಗ ಸುಮ್ಮನೆ ಅವಳ ಜೊತೆ ನಾವು ಹೋಗ್ತಾ ಇದ್ದೆ. ನನ್ನ ಡ್ಯಾನ್ಸ್ ಗುರುಗಳು ಅಂದರೆ ಭರತನಾಟ್ಯ ಗುರುಗಳು ಬಂದು BC Shankaraiah ಅಂತ ಹೇಳಿ, ಅವರು ಕುಶಾಲನಗರದವರೇ.
ಹ್ಞೂ
ನಾನು ಗುಂಡ್ ಗುಂಡಾಗಿದ್ದೆ ಚಿಕ್ಕವಳಿದ್ದಾಗ.
ಅಕ್ಕನ ಜೊತೆ ಕ್ಲಾಸಿಗೆ ಹೋಗ್ತಾ ಇದ್ದೆ, ಸುಮ್ಮನೆ ಕೂತ್ಕೊತಿದ್ದೆ. ಆಗಿನ ನಂಗೆ 3 ವರ್ಷ ಅಷ್ಟೇ ಬರ್ತಾ ಇದ್ದೆ.
ಹ್ಮ್.
ಒಂದಿನ ಅವ್ರು ನನ್ನ ನೋಡಿ, ಇವಳನ್ನ ಬೆಣ್ಣೆ ಕೃಷ್ಣ ಮಾಡಿ ಸ್ಟೇಜಿಗೆ ಕರೆಸ್ಬೋದು, ಏನಿಲ್ಲ ನಂದು ಸಿಂಪಲ್ ಕೆಲಸ, ಅವ್ರು ಡ್ಯಾನ್ಸ್ ಮಾಡ್ತಾರೆ, ನಾ ಮುಂದೆ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ನೋದಷ್ಟೇ, ಬೆಣ್ಣೆ ಅನ್ನೋ ರೂಪದಲ್ಲಿ ಐಸ್ ಕ್ರೀಮ್ ತಿಂತ ಕೂರೋದು.
<laughs> ಓ, <laughs>
ಸೊ ಹಾಗೆ ನಂದು ಸ್ಟೇಜ್ ಶುರು ಆಗಿದ್ದು. ಅದ್ರ ಜೊತೆಗೇನೆ ಹಾಡು, ಸಂಗೀತ ಎಲ್ಲ ಚಿಕ್ಕರಿಂದಾನೆ, LKG UKGಯಿಂದಾನೆ ಹಾಡ್ಕೊಂತಾನೆ ಬಂದಿದ್ದೀನಿ.
ಹಾಗಿದ್ರೆ ಹಾಡು ಅಂತ ಹೇಳಿದ್ರಲ್ಲ, ಪ್ರಾರಂಭದ ಶಿಕ್ಷಣ ಎಲ್ಲಿ ಯಾರು?
ನಂದೆಲ್ಲ ಕುಶಾಲನಗರ. ಅವರು
ಅದೇ ಶಿವಶಂಕರಯ್ಯ ಅಂತ.
ಡ್ಯಾನ್ಸ್ ಮತ್ತು ಮ್ಯೂಸಿಕ್ ಕೇಳಿದ್ದ.
ಹ್ಮ್ ಹ್ಮ್ ಹ್ಮ್
ಓಕೆ, ನಂದು ಸಂಗೀತ ಹಲವು ಗುರುಗಳಿದ್ರು. ನನ್ನ ಜೂನಿಯರ್ ಎಕ್ಸಾಮ್ಸ್ ಎಲ್ಲ ಮುಗಿಸಿದ್ದು ಶ್ರೀಮತಿ ರಮಾ ವಿಜೇಂದ್ರ ಅಂತ, ಅವರು ಮೂಲತಃ ಕುಶಾಲನಗರದವರೇ.
ಹ್ಮ್. ಆಯ್ತಾ.
ಸೊ ಅಲ್ಲೇ ನಂದು ಜೂನಿಯರ್ ಎಕ್ಸಾಮ್ ಮತ್ತು ಸೀನಿಯರ್ ಅಭ್ಯಾಸ ಎಲ್ಲ ಮಾಡಿದ್ದು ಅಲ್ಲೇನೆ.
ಹ್ಮ್.
ಮತ್ತು ಡ್ಯಾನ್ಸ್ ಬಂದು ಶಂಕರೇ ಸರ್ ಹತ್ರನೇ ಕಲ್ತಿದ್ದು ನಾನು.
ಸರಿ ಸರಿ. ಆಮೇಲೆ ನೀವು SP Balasubrahmanyam ಅವರು ನಡೆಸ್ಕೊಡ್ತಾ ಇದ್ರು ಆಗ, ಅಂದರೆ ಅವರು ಜಡ್ಜ್ ಆಗಿದ್ರು.
ಹೌದು
ಎದೆ ತುಂಬಿ ಹಾಡುವೆನು ಆ ಸ್ಪರ್ಧೆಯಲ್ಲಿ ತಾವು ಭಾಗವಹಿಸಿ ಸೆಮಿಫೈನಲ್ ತನಕ ತಲುಪಿದವರು ಅಲ್ವಾ?
ಹೌದು,
ಅದರ ಅನುಭವ?
ಖಂಡಿತವಾಗ್ಲೂ ಅದೊಂದು ಸ್ಪೆಷಲ್ ಮೂಮೆಂಟ್.
ಹ್ಮ್
ಯಾಕೆಂತಂದರೆ ನಮ್ಮ ಊರು ಕೊಡಗು, ಅಲ್ಲಿಂದ ಸ್ವಲ್ಪ ಈ ಕಲ್ಚರಲ್ ಪ್ರೋಗ್ರಾಮ್ಸ್ ಅಂದರೆ ಇವಾಗ ಸ್ವಲ್ಪ ಎಲ್ಲರಿಗೂ ಮ್ಯೂಸಿಕ್ ಡ್ಯಾನ್ಸ್ ಬಗ್ಗೆ ಎಲ್ಲ ಅರಿವಿದೆ. ಅದು 2010 ಆ ಟೈಮಲ್ಲಿ ಮ್ಯೂಸಿಕ್ ಆಗಲಿ ಡ್ಯಾನ್ಸ್ ಆಗಲಿ ಯಾರಿಗೂ ಅಷ್ಟು ಪರಿಚಯ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಊರಿಂದ ಅಲ್ಲಿ ಸಂಗೀತ ಅಭ್ಯಾಸ, ಡ್ಯಾನ್ಸ್ ಅಭ್ಯಾಸ ಎಲ್ಲ ಭಾಳ ಕಡಿಮೆ, ಸಪೋರ್ಟ್ ಮಾಡ್ತಿದ್ದಿದ್ದು ಕಡಿಮೆ, ಕಾರ್ಯಕ್ರಮಗಳು ಅಲ್ಲಿ ನಡೆಯೋದು ಕಡಿಮೆ.
ಹ್ಮ್.
ಸೊ ಆ ಊರಿಂದ ನಾನು ಏನೂ ಗೊತ್ತಿಲ್ಲದೆ, ಆಗ ಜಾಸ್ತಿ ನನಗೆ ಅಷ್ಟು ನಾಲೆಜ್ ಇಲ್ಲ ಹೊರಗಿನ ಪ್ರಪಂಚ.
ಗೊತ್ತಿಲ್ಲ.
6ನೇ ಕ್ಲಾಸ್ ನಾನಾಗ, ಚಿಕ್ಕವಳು.
ಹಾಂ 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 ಹಾಂ. ಓ, ಬಾಲ ಕಲಾವಿದೆ ಅಂದರೆ ಚಿಕ್ಕ ಮಕ್ಕಳಿಗಾಗಿ ನಡೆಸ್ತಾರಲ್ಲ ಸ್ಪರ್ಧೆ, ಆ ಝೋನಲ್ಲಿ ನೀವು ಕಾಂಪೀಟ್ ಮಾಡಿದ್ರಿ.
ಇದು ಹೌದು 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 ಹೌದು. 2011ರಲ್ಲಿ ಹೋಗಿದ್ದು, 6th standard.
ಅಂದರೆ ಹೋಗಬೇಕು ಅಂತ ನಿಮಗೆ ಅನಿಸಿದ ಹೇಗೆ? ಆ ವೇದಿಕೆ ಹೇಗೆ ಸೃಷ್ಟಿಯಾಯಿತು?
ನನಗೆ ಆ್ಯಕ್ಚುಲಿ ಏನೂ ಅನ್ಸಿರ್ಲಿಲ್ಲ.
ಹಾಂ, ಓಕೆ.
ಅಮ್ಮ ಕರ್ಕೊಂಡು ಹೋದರು. ಅಂದರೆ ಅಮ್ಮಂಗೆ ಕ್ಲಾಸ್ಗೆ ಕಳಿಸ್ತಿದ್ರಲ್ಲ, ಅಮ್ಮಂಗೆ ಅಕ್ಕಂಗೆ ಒಟ್ನಲ್ಲಿ ನನಗೆ ಸಪೋರ್ಟ್ ಮಾಡ್ತಿದ್ರು ಅಷ್ಟೇ.
<laughs> ಹ್ಞೂ ಹ್ಞೂ. ಹಾಂ, ಹೌದು.
ನನಗಾಗಿ ಏನೂ ಗೊತ್ತಿರಲಿಲ್ಲ. ಸುಮ್ಮನೆ ಹೋದೆ, ಹಾಡಿದೆ, ಸೆಲೆಕ್ಟ್ ಆದೆ. ಆಡಿಷನ್ಗಳಿರುತ್ತೆ, ಮೆಗಾ ಆಡಿಷನ್.
ಹ್ಞೂ
ಈಗ ಎಲ್ಲ ಊರುಗಳಿಗೂ ಬರ್ತಾರೆ, ಬಟ್ ಆಗ ನಾವು ಮೈಸೂರಿಗೆ ಹೋಗಿ ಆಡಿಷನ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ.
ಸೊ ಆಡಿಷನ್ ಕೊಟ್ಟೆ, ಅಲ್ಲಿ ಸೆಲೆಕ್ಟ್ ಆದೆ. ಮತ್ತೆ ನೆಕ್ಸ್ಟ್ ಮೆಗಾ ಆಡಿಷನ್ ಇತ್ತು, ಅಲ್ಲೂ ಸೆಲೆಕ್ಟ್ ಆದೆ. ಹಾಗೆ ಅದು ಜರ್ನಿ ಸೆಮಿಫೈನಲ್ಸ್ ತನಕ ಹೋಯಿತು.
ಅಲ್ಲಿಗೆ all the credit goes to ಅಮ್ಮ. ಅಂದರೆ ಮೊದಲ ಸೂತ್ರಧಾರಿ ಅಂತ ಹೇಳ್ಬೋದು.
ಅಮ್ಮ, ಅಕ್ಕ.
ನಾವು ಜಸ್ಟ್ ಪಾತ್ರಧಾರಿಗಳು. ಅವ್ರು ಹೇಳ್ದಂಗೆ ನಾವು ಹೆಜ್ಜೆ ಇಟ್ಟರೆ, ಆ ತಾಯಿ ತಂದೆ ಮಾತು ಕೇಳಬೇಕು ಅಂತ ಮಕ್ಕಳಿಗೆ ಯಾಕೆ ಹೇಳ್ತಾರೆ ಅಂತಂದರೆ, ಅವರು ಯಾವತ್ತೂ ತಮ್ಮ ಮಕ್ಕಳನ್ನ ಉನ್ನತ ಸ್ತರಕ್ಕೆ ತಗೊಂಡು ಹೋಗುವಲ್ಲಿ ಅವ್ರ ಪ್ರಯತ್ನ ಇರುತ್ತಲ್ವಾ?
ಹೌದು ಹೌದು
ಆಗ ನಾವು ಅವ್ರ ಮಾತು ಕೇಳಿದ್ವಿ ಅಂದರೆ ಆಟೋಮೆಟಿಕ್ಕಾಗಿ ನಾವು ಮುಂದೆ ಹೋಗ್ತಾ ಇರ್ತೀವಿ ಅಲ್ವಾ?
ಹೌದು ಹೌದು,
ಹಾಗಿದ್ರೆ ಅಲ್ಲಿ ಹೋದ್ಮೇಲೆ ನಿಮ್ಮ ಅನುಭವ, ಯಾವ ಹಾಡು ಹೇಳಿದ್ರಿ ಅಲ್ಲಿ? ಅದನ್ನು ಒಂದು ಹಾಡು ಹೇಳ್ಬೋದಾ?
ಖಂಡಿತವಾಗ್ಲೂ ಹೇಳ್ತೇನೆ.
ಹ್ಞೂ
ಅಲ್ಲಿ ಆ್ಯಕ್ಚುಲಿ ಸುಮಾರು ಹಾಡು ಹೇಳಿದ್ದೆ.
ಹ್ಞೂ
ಅಲ್ಲಿ ಹಾಡಿದ್ರಲ್ಲಿ ನನ್ನ ಫೇವ್ರೆಟ್ ಸಾಂಗ್ ಮತ್ತು ಅಲ್ಲಿ ಹಂಸಲೇಖ ಸರ್ ಆಗಿರ್ಬೋದು ಅಥವಾ SPB sir ಹತ್ರ ಭೇಷ್ ಅನ್ಸ್ಕೊಂಡಿರೋ ಸಾಂಗ್ ಹೇಳ್ತೀನಿ ಇವಾಗ.
ಹ್ಞೂ. ಅನ್ನಿಸ್ಕೊಂಡಿರೋ ಹಾಡು. ಹಾಂ, ಆಯಿತು, ಖಂಡಿತ.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ.
ಹಾಗಿದ್ರೆ ಸಂವೇದಿತಾ, ನಮ್ಮ ಕೇಳುಗರು ಕೂಡ ಇನ್ನಷ್ಟು ಹಾಡುಗಳನ್ನು ಕೇಳುವ ಆಸೆ ಹೊಂದಿದ್ದಾರೆ ಅಂತ ನಾವಾದರೂ ಅಂದ್ಕೊಳ್ಬೇಕು. ಹಾಗೆ ಅದರ ಮಧ್ಯದಲ್ಲಿ ನಾನು ಹೇಳಬೇಕು ಅಂತಂದರೆ, ತಮ್ಮನ್ನು ನಾನು ಏನಂತ ಪ್ರಾರಂಭದಲ್ಲಿ ಹೇಳಿದೆ ಅಂದರೆ ಬಹುಮುಖ ಪ್ರತಿಭೆ ಅಂತ ಹೇಳಿದೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಗೊತ್ತಾ? ತಾವು ಆಕಾಶವಾಣಿ ಮಡಿಕೇರಿಯಲ್ಲಿ ಹಾಗೆ ಮೈಸೂರು ದಸರಾ ಉತ್ಸವಗಳಲ್ಲಿ ಕೂಡ ತಾವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ ಅಂತ ಹೇಳಿದ್ರಿ ನೀವು.
ಹೌದು.
ಈಗ ತಾವು ದಾವಣಗೆರೆಯಲ್ಲಿ ಇರೋದ್ರಿಂದ ನಮಗೆ ನೀವು ಸಿಕ್ಕಿದ್ದೀರಾ, ಅಂದರೆ ನಮ್ಮ ಕೇಳುಗರಿಗೆ ಅಲ್ವಾ? ಹಾಗೆಯೇ ನೀವು ರಂಗಾಯಣ ರೆಪರ್ಟರಿ ನಾಟಕ ತಂಡಗಳಲ್ಲಿ ರಂಗ ಸಂಗೀತ ಅಲ್ವಾ, ಅದರಲ್ಲಿ ತಾವು ಹಾಡಿದ್ದೀರಾ, ಹಿನ್ನೆಲೆ ಗಾಯನ ನೀಡಿದ್ದೀರಾ, ಹಾಗೆ ನಾಟಕಗಳಲ್ಲಿ ಕೂಡ ಅಭಿನಯಿಸಿದ್ದೀರಾ ಅಂತ ಆಯಿತು.
ಹೌದು. ಹೌದು.
ಹಾಗೆ ಕಿರುತೆರೆ ಮತ್ತು ಚಲನಚಿತ್ರಗಳಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಅಂತ ನಾನು ಕೇಳ್ಪಟ್ಟೆ. ಹೇಗೆ, ಯಾವ ಚಲನಚಿತ್ರಕ್ಕೆ ತಾವು ಹಿನ್ನೆಲೆ ಗಾಯಕಿಯಾಗಿ ಹಾಡಿದ್ದೀರಾ?
ಅಂದರೆ ಇವಾಗ ಹೊಸ ಆರ್ಟಿಸ್ಟ್ಗಳು ಅವರು ಮೂವಿ ಮಾಡ್ತಿದ್ದಾರೆ.
ಹ್ಞೂ
ಸೊ ಅದು 2 ಮೂವಿಗೆ ಹಾಡಿದ್ದೀನಿ.
ಹ್ಞೂ
ವಾರಾಯು ಅಂತ ಒಂದು ಮೂವಿ ಇದೆ, ದಿನ ರಿಲೀಸ್ ಆಗಿಲ್ಲ.
ಹ್ಞೂ
ಮತ್ತು ಅದ್ರ ಜೊತೆಗೆ ಆನಂದ್ ಆಡಿಯೋಸಲ್ಲಿ ಕನ್ನಡ ಸಿರಿಗನ್ನಡ ಅಂತ ಕನ್ನಡದೊಂದು ಆಲ್ಬಮ್ ಗೀತೆ ಒಂದು ರಿಲೀಸ್ ಆಗಿದೆ.
ಹಾಂ. ಹಾಗಿದ್ರೆ ಸಂವೇದಿತಾ, ತಾವು ಎಷ್ಟೊಂದು ಬೇರೆ ಬೇರೆ ವೆರೈಟೀಸ್ ಆಫ್ ಹಾಡುಗಳನ್ನು ಹೇಳ್ತೀರಾ, ಅಂದರೆ ಬೇರೆ ಬೇರೆ ರೀತಿಯ ಹಾಡುಗಳನ್ನು ಹೇಳೋದ್ರಲ್ಲಿ ನೀವು ಕೂಡ ಪರಿಣಿತರು ಅಂತ ನನಗೆ ಗೊತ್ತಾಯಿತು. ಹಾಗಿದ್ರೆ ಈಗ ಯಾವ ಹಾಡು ಹೇಳ್ತೀರಾ?
ಈಗ ನನ್ನದೊಂದು ಫೇವ್ರೆಟ್ ಭಾವಗೀತೆ. ಚಿಕ್ಕದ್ರಿಂದನೂ ಭಾವಗೀತೆಗಳು ಬಹಳಷ್ಟು ಹಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಇದೊಂದು ತುಂಬ ಫೇವ್ರೆಟ್ ಆಗಿರುವಂಥ ಸಾಂಗ್ ಈಗ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಕೃಷ್ಣ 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 ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳಿ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳಿ ಕೃಷ್ಣ, ನಾ ತಳಲಾರೆ ಈ ವಿರಹ ಕೃಷ್ಣ, ನಾ ತಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳಿ ಕೃಷ್ಣ.
ಆ ರಾಧೆಯ ಕರೆಗೆ ಕೃಷ್ಣ ಓಗೊಟ್ಟು ಬಂದು ಬಿಡಬೇಕು. ಹಾಗೆ ನೀವು ಅಷ್ಟು ಚಂದ ನಮ್ಮ ಸಂವೇದಿತನ ಹಾಡಿತ್ತು. ಹಾಗೇ ನಮ್ಮ ಕೃಷ್ಣ ಇಲ್ಲೇ ಪ್ರತ್ಯಕ್ಷರಾಗಿ ಇಲ್ಲೇ ಇರ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಒಂದ್ಸಲ ಪ್ರಾರಂಭದಲ್ಲಿ ಗಣಪತಿ ಒಂದ್ಸಲ ಬಂದು ಕೂತ್ಬಿಟ್ಟಿದ್ದಾರೆ, ಜೊತೆಗೆ ಈಗ ಕೃಷ್ಣ ಬಂದ್ರಲ್ವಾ, ಇನ್ನು ಯಾರ್ಯಾರನ್ನ ಕರಿತೀರಾ ನೋಡೋಣ. ಹಾಗೆ ನಮ್ಮ ಮೈಸೂರು ಅನಂತ ಸ್ವಾಮಿ ಅವರು ತುಂಬ ಅದ್ಭುತವಾಗಿ ಅವರು ಸಂಗೀತ ನಿರ್ದೇಶನ ಮಾಡಿದ್ದಲ್ವಾ, ಇದು ತುಂಬ ಚೆನ್ನಾಗಿ ಹೇಳಿದ್ರಿ. ಹಾಗೆ ಸಂವೇದಿತಾ, ತಾವು ಭರತನಾಟ್ಯದಲ್ಲಿ ವಿದ್ವತ್ತು ಮತ್ತು ಸಂಗೀತದಲ್ಲಿ ಸೀನಿಯರ್ ಅಲ್ವಾ ವಿಭಾಗದಲ್ಲಿ. ಮನೆಯಲ್ಲಿ ಸಂಗೀತದ ವಾತಾವರಣನೇನ ಹೇಗಿತ್ತು?
ಅಮ್ಮನ ವಾಯ್ಸ್ ಚೆನ್ನಾಗಿದೆ, ಅಕ್ಕ ಹಾಡ್ತಾರೆ, ಬಟ್ ಶಾಸ್ತ್ರೀಯವಾಗಿ ಯಾರೂ ಹಾಡಲ್ಲ, ಜಸ್ಟ್ ಹಾಗೆ ಮನೇಲೆಲ್ಲ ಹಾಡ್ತಾರೆ.
ಹ್ಞೂ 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 ಅಂದರೆ ಪ್ರೋತ್ಸಾಹ ಕೊಡ್ತಾಯಿದ್ರು ಅಲ್ಲ?
ಪ್ರೋತ್ಸಾಹ ಖಂಡಿತವಾಗ್ಲೂ ಕೊಡ್ತಿದ್ರು.
ಹ್ಞೂ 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 ಆಮೇಲೆ ನಿಮಗೆ ಸಾಕಷ್ಟು ಅವಾರ್ಡ್ಗಳು ಬಂದಿದೆ. ಏನಂದರೆ ಬಾಲಶ್ರೀ, ಯುವಶ್ರೀ, ಸಾಧನಶ್ರೀ, ನಮ್ಮೂರ ಕೋಗಿಲೆ, ಬಾಲ ಪ್ರತಿಭೆ, voice of Coorg, voice of Virajpet, ಹೀಗೆ ಎಷ್ಟೊಂದು ಪ್ರಶಸ್ತಿಗಳು ಬಂದಿವೆ. ಅವಾಗ ಏನು ಅನ್ನಿಸ್ತು ನಿಮಗೆ? ನಾನೇ ಗ್ರೇಟ್ ಅಂತ ಏನಾದ್ರು ಅನ್ನಿಸ್ತಾ, ಅಥವಾ ಸಾಧನೆ ಮಾಡಬೇಕು, ತುಂಬ ಇದೆ ನಾನು ಸಾಧನೆ ಮಾಡಲಿಕ್ಕೆ ಅಂತ ಅನ್ನಿಸ್ತಾ ಇತ್ತಾ?
ಹಾಂ, ನಾನೇ ಗ್ರೇಟ್ ಅಂತ ಯಾವಾಗಲೂ ಅಂದ್ಕೊಂಡಿಲ್ಲ, ಬಟ್ ನನ್ನಲ್ಲಿ ಟ್ಯಾಲೆಂಟ್ ಇದೆ, ಹೆಮ್ಮೆ ಇದೆ.
<laughs> ಇರುತ್ತಲ್ವಾ, ಒಂದು ಹೆಮ್ಮೆ ಇರತ್ತಲ್ವಾ? ಹಾಂ
ಅಂದರೆ ನನಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ, ಅದಕ್ಕೆ ಅಪ್ಪ ಅಮ್ಮಂಗೆ ಖುಷಿ ಪಡಿಸ್ತಾ ಇದ್ದೀನಿ ಅಂತ ಒಂದು ಹೆಮ್ಮೆ ಇದೆ.
ಹ್ಞೂ ಹಾಂ ಹೌದು.
ಬಟ್ ನಾನೇ ಗ್ರೇಟ್ ಆ ಥರ ಯಾವಾಗಲೂ ಬಂದಿಲ್ಲ.
ಬರಲ್ಲ ಬರಲ್ಲ, ಬರಬಾರ್ದು. ಯಾಕೆ ಹೇಳಿದೆ ಈ ಮಾತು, ಯಾಕೆ ನಾನು ಒತ್ತಿ ಸ್ಟ್ರೆಸ್ ಮಾಡಿ ಹೇಳಿದೆ ಅಲ್ವಾ, ಆ ಥರ ಬಂದುಬಿಡುತ್ತೆ. ಚಿಕ್ಕ ವಯಸ್ಸಲ್ಲಿ ಹಾಗೆ ಬರಬಾರ್ದು. ಬಂದಿಲ್ಲ ಅಂತ ಅಂದರೆ ನಾನು ಇನ್ನೂ ಕಲಿಯೋಕೆ ತುಂಬ ಇದೆ ಅನ್ನಿಸ್ಬಿಟ್ರೆ ಸಿಕ್ಕಾಪಟ್ಟೆ ಕಲಿಯೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತೀರ ನೀವು ಯಾವುದೋ ಸಾಧನೆಗೆ.
ಬಹಳಷ್ಟು ಇದೆ ಕಲಿಯೋದಕ್ಕೆ. ಹೌದು, ಸಾಗರ ಸಂಗೀತ ಆಗಲಿ ಯಾವುದೇ ವಿದ್ಯೆ ಆದರೂ ಸಾಗರ, ಅದು ಕಲಿತು ಮುಗಿಸೋಂಥ ವಿದ್ಯೆ ಯಾವುದೂ ಅಲ್ಲ.
ಹ್ಞೂ ಅಲ್ವಾ? ಸಾಧನೆಯ ಉತ್ತುಂಗ ಶಿಖರಕ್ಕೆ ಏರಬೇಕು ಅಂತಂದರೆ ನಾವು ಯಾವತ್ತೂ ಚಿಕ್ಕವರಾಗಿಯೇ ಇರಬೇಕಂತೆ.
ಹೌದು
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ ಅಂತೇಳಿ ನಮ್ಮ ವಚನಕಾರರು ಹೇಳ್ತಾರಲ್ವಾ.
ಹೌದು.
ಹಾಗೆ ನಾವು ಅಂದ್ಕೊಂಡಾಗ ಖಂಡಿತ ಅದು ಸಾಧ್ಯ. ಹಾಗೆ ನೀವು ಅಂದ್ಕೊಂಡಿದ್ದೀರಂತ ನನಗನ್ಸುತ್ತೆ. ಹಾಗಾಗಿ ನೀವು ಇಷ್ಟೆಲ್ಲ ಸಾಧನೆ ಮಾಡೋಕ್ಕಾಗಿದೆ. ಯಾಕಂದರೆ ನೀವಿನ್ನ ಯುವ ಪ್ರತಿಭೆ. ನಾನು ಹೇಳಿದೆ ಅಲ್ವಾ, ಯುವಕರಲ್ಲಿ ಈ ಥರ ಉತ್ಸಾಹ ಇರಬೇಕು, ನಾನು ಏನೋ ಒಂದು ಸಾಧನೆ ಮಾಡಬೇಕು, ಆ ಒಂದು ಪ್ರತಿಭೆ ನಿಮ್ಮಲ್ಲಿ ತುಂಬ ಕಾಣಿಸ್ತಾ ಇದೆ, ಛಲನೂ ಕೂಡ ಕಾಣ್ತಾ ಇದೆ. ಅದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಹಾಗೆ ತಾವು ಯೋಗಿಕ್ ಸೈನ್ಸಲ್ಲಿ ಹೇಗೆ ಮಾಸ್ಟರ್ಸ್ ಮಾಡ್ತಾ ಇದ್ದೀರಾ ಅಂತ ನನಗೊಂದು ಕುತೂಹಲ ಈಗ.
ಆ್ಯಕ್ಚುಲಿ ಯೋಗ ಫೀಲ್ಡಿಗೆ ಬರ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕೆಂದರೆ ಸಂಗೀತ, ಡ್ಯಾನ್ಸ್ ಅಷ್ಟೇ ಇತ್ತು ನನ್ನ ಜಗತ್ತು.
ಹ್ಞೂ
ಯೋಗ ಇಂಟ್ರೆಸ್ಟ್ ಇತ್ತು ಮನೇಲಿ, ಹಾಗೆ ಅಪ್ಪ ಯೋಗ ಹೇಳ್ಕೊಡ್ತಿದ್ರು, ಹಾಗೆ ಮಾಡ್ತಿದ್ದೆ.
ಓಕೆ.
ಅಂದರೆ ಬೇಸಿಕಲಿ ಡ್ಯಾನ್ಸರ್ ಆಗಿರೋದ್ರಿಂದ ಸ್ವಲ್ಪ ಯೋಗ ಇಂಟ್ರೆಸ್ಟ್ ಇದ್ದೇ ಇರುತ್ತೆ, ಯೋಗ ಮಾಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ನಾನು ಸೈನ್ಸ್ ಫೀಲ್ಡಿಗೆ ಬಂದಿರೋದ್ರಿಂದ ಅಲ್ಲಿ ಬ್ರೇಕ್ ಆಗೋಯಿತು. BSc PCM ಮತ್ತು MSc chemistry actually ನಂದು.
ಹೌದಾ?
ನಾನು ಈಗ ಕೊಡಗು ವಿಶ್ವವಿದ್ಯಾನಿಲಯ, ಆಗ ಮಂಗಳೂರು ಯೂನಿವರ್ಸಿಟಿ ಅಂಡರ್ ಇತ್ತು.
ಹಾಂ. ಹ್ಮ್.
ನಾನು ಅಲ್ಲಿ MSc ಮಾಡಿದ್ದೆ, MSc in chemistry.
hmm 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 Hmm.
So ಅಲ್ಲಿ ಓದಬೇಕಾದ್ರೆ ಅಲ್ಲಿ ಡಿಪ್ಲೊಮಾ ಇನ್ ಯೋಗಿಕ್ ಸೈನ್ಸ್ ಅಂತ ಒಂದು ಕೋರ್ಸ್ ಇತ್ತು. ಅದು ಸೈಮಲ್ಟೇನಿಯಸ್ಲಿ ಎರಡು ಒಟ್ಟಿಗೆ ಮಾಡ್ಕೋಬೋದಿತ್ತು.
ಹ್ಮ್. ಹ್ಮ್ ಹ್ಮ್.
ಸೊ ಅಲ್ಲಿ ಹೀಗೂ ಮಾಡ್ಬೋದಾ ಅಂತ ಒಂದು ಇಂಟ್ರೆಸ್ಟ್ ಬಂತು. ಸೊ ಹೌದು, ಕ್ಯೂರಿಯಾಸಿಟಿನೂ ಇತ್ತು.
ಕುತೂಹಲನೂ ಇರುತ್ತಲ್ಲ. ಹಾಂ ಹಾಂ.
ಓಕೆ, ಟ್ರೈ ಮಾಡೋಣ. ಅದು 1 year course diploma in yogic science.
hmm hmm. Hmm.
So ಅಲ್ಲಿ ಮಾಡಿದೆ. ಮಾಡ್ತಾ ಮಾಡ್ತಾ ನನಗೆ ಗೊತ್ತಿಲ್ಲದೆ ಕೆಮಿಸ್ಟ್ರಿಗಿನ್ನ ಇದು ಅಂದರೆ ನಂದು ಸಂಗೀತ ಡ್ಯಾನ್ಸ್ ಎಲ್ಲ ಇರೋದ್ರಿಂದ ಯೋಗದಲ್ಲ MSc ಮಾಡ್ಬೋದಲ್ಲ, ಈ ಫೀಲ್ಡಲ್ಲಿ ಮುಂದುವರಿಬಹುದಲ್ಲ ಅಂತ ನನಗೆ ಅಲ್ಲಿಂದ ಬಹಳ ಅನ್ಸಕ್ಕೆ ಶುರು ಆಯಿತು.
ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಆಗ ನಾ ಮನೇಲಿ ಹೇಳಿದೆ, ಮನೇಲಿ ಸ್ಟಾರ್ಟಿಂಗ್ ಬೇಡ ಇದರಲ್ಲೇ ಕಂಟಿನ್ಯೂ ಮಾಡುವ ಅಂದರೆ ಜೊತೆಗೆ ತಗೋ ಬೇಡ ಅನ್ನಲ್ಲ, ಬಟ್ ಅದರಲ್ಲೇ ಕಂಟಿನ್ಯೂ ಮಾಡು ಅಂತ ಹೇಳಿದ್ರು.
ಹ್ಮ್.
ಬಟ್ ನನಗೆಲ್ಲೋ ಆ ಹಾಡು ನೃತ್ಯ ಎಲ್ಲ ಸೈನ್ಸ್ ಫೀಲ್ಡಿಗೆ ಬಂದಾದ್ಮೇಲಿಂದ ಕಳ್ಕೊಂಡ ರೀತಿ ಫುಲ್ ಫೀಲ್ ಆಗ್ತಿತ್ತು.
ಹಾಂ.
ಸೊ ಫೈನಲಿ ಸ್ವಲ್ಪ ಹಠ ಮಾಡಿ ಮತ್ತೆ ದಾವಣಗೆರೆ ವಿಶ್ವವಿದ್ಯಾನಿಲಯ ತನಕ ಬಂದು ಇಲ್ಲಿ ಹಾಗೆ ವಿಶ್ವವಿದ್ಯಾನಿಲಯದಲ್ಲೂ MSc in yogic science ಮಾಡ್ತಿದ್ದೀನಿ.
ಹ್ಮ್.
ಅದ್ರ ಜೊತೆಗೆ ಅಲ್ಲಿ ಯೋಗಾಚಾರ್ಯ ಡಾಕ್ಟರ್ ರಾಘವೇಂದ್ರ ಗುರುಜಿ ಅವ್ರ ಹತ್ರ ಯೋಗ ಥೆರಪಿ ಕಲಿತಾ ಇದ್ದೀನಿ ಸದ್ಯ.
ಹ್ಮ್.
ಅವರು ಜನರಲ್ ಯೋಗ ಕ್ಲಾಸ್ ಕೂಡ ಅಲ್ಲೇ ಅವ್ರ ಹತ್ರನೇ ಕಲಿತಾ ಇದ್ದೀನಿ.
ಹ್ಮ್.
ಸೊ ಇಲ್ಲಿ ತನಕ ಬಂದಿದೆ. ಇನ್ನ ಒಂದು
ಅಂದರೆ ಕಳ್ಕೊಳ್ತಾ ಇದ್ದಿದ್ದನ್ನ ಕಳ್ಕೊಂಡು ಹೋಗ್ಬಿಡ್ತೀನಿ ಅನ್ನೋ ಭಯಕ್ಕೆ ಮತ್ತೆ ವಾಪಸ್ ಅದನ್ನ ಹಿಡಿದಿಟ್ಕೊಂಡಿದ್ದೀರಾ.
ಹೌದು ಹೌದು ಹೌದು,
ಖಂಡಿತ ಒಳ್ಳೆ ಪ್ರಯತ್ನ ಅಪ್ಪ. ಖುಷಿ.
ಖುಷಿ ಅನ್ಸಿದ್ರೆ ಅಷ್ಟೇ ನಾವು ಆ ಕೆಲಸ ಮಾಡೋದಕ್ಕೆ ಸಾಧ್ಯ.
ಹೌದು.
ಖುಷಿ ಇಲ್ಲದೆ ಯಾವ ಕೆಲಸನೂ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್. ನಮ್ಮ ಮನಸ್ಸಿಗೆ ಖುಷಿ ಆಗುವಂಥ ಕೆಲಸನೂ ಆಗಬೇಕು.
ಇದನ್ನ ನಾನು ತಿಳ್ಕೊಂಡು ಈ ಫೀಲ್ಡಿಗೆ ಬಂದೆ ನಾನು.
ತುಂಬ ಒಳ್ಳೆ ಕೆಲಸ. ಅದಕ್ಕೆ ಹೇಳಿದ ಅದ್ಭುತ ಪ್ರತಿಭೆ ಅಂತ. ಹಾಗೆ ಇನ್ನೊಂದು ಹಾಡು ಹೇಳ್ಬೋದಾ? ಜನಪದ ಗೀತೆ ಹೇಳಲಿಕ್ಕಾಗತ್ತಾ?
ಖಂಡಿತ. ನಾನಿದು ಈ ಸತಿ 2023 ಅಂದರೆ ಸೀಸನ್ 20 ಸರಿಗಮಪ ರಿಯಾಲಿಟಿ ಶೋನಲ್ಲಿ ಹೋಗಿದ್ದೆ.
ಹ್ಮ್.
ಸೊ ಅದರಲ್ಲಿ ಗೋಲ್ಡನ್ ಬಜಾರ್ ಪಡೆದಿರುವಂತಹ ಒಂದು ಪರ್ಫಾರ್ಮೆನ್ಸ್ ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಮ್. ಅಪ್ಪ, ಹಾಗಿದ್ರೆ ನಾನು ಕೇಳಿದ್ದು ಒಳ್ಳೇದಾಯ್ತು. ಕಾಕತಾಳೀಯ ಅನ್ನೋ ಹಾಗೆ ನನಗೂ ಜನಪದ ಗೀತೆ ಹೇಳ್ಸೋಣ, ಯಾಕಂದರೆ ನಮ್ಮ ಕೇಳುಗರು ತುಂಬ ಆಸೆ ಪಡ್ತಾ ಇರ್ತಾರೆ ಜನಪದ ಗೀತೆ ಕೇಳಬೇಕು ಧ್ವನಿಗಳಲ್ಲಿ ಅಂತ.
<laughs> ಹೌದು.
ಹಾಡಿ ಸಂವೇದಿತಾ.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ. ಹೇ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ. ಊರ ಸೀಮೆಯ ಧಾಟಿ ಕಾಡ ಗಡಿಯನು ಸೇರೆ ಕಾಡ ಸಂಪತ್ತು ತರಬನ್ನೆ. ಊರ ಸೀಮೆಯ ದಾಟಿ ಕಾಡ ಗಡಿಯನು ಸೇರೆ ಕಾಡ ಸಂಪತ್ತು ತರಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನು ಸೇರೆ ಕಾಡ ಸಂಪತ್ತು ತರಬನ್ನಿ.
ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತು ತರ ಬನ್ನಿ, ಆ ನಾಡ ಸಂಪತ್ತು ತರ ಬನ್ನಿ, ಬನ್ನಿ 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 ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ. ಹೆ ತಾನಾನೆ ತಾನಾನೆ ತಾನಾನಾನೆ ತಾನಾನೆ ತಾನಾನೆ ತಾನಾನಾನೆ ತಾನೆ ತಾನಾನೆ ತಾನಾನೆ ತಾನಾನಾನೆ ತಾನೆ ತಾನಾನೆ ತಾನಾನೆ ತಾನಾನಾನೆ.
ಹಾಂ, ನಮ್ಮ ಜನ ಎಲ್ಲ ಬಂದ್ಬಿಟ್ರು, ನೀವು ಬನ್ನಿ ಮುಡಿಯೋಣ ಬಾರ ಅಂತ ಹೇಳಿದ್ರಲ್ವಾ. ಹಾಗೆ ಸಂವೇದಿತಾ, ತಾವು ಯಾವ್ಯಾವ ಝೋನರಲ್ಲಿ ಹಾಡು ಹೇಳ್ತೀರಾ ತಾವು?
ಹಾಡು ಬಂದು ಯಾವುದೇ ಕೊಟ್ಟರು ಹಾಡ್ತೀನಿ. ನನ್ನ ವಾಯ್ಸ್ ಕಲ್ಚರ್ ಬಂದು ಯಾವುದೇ ಹಾಡಿಗಾದ್ರೂ ಸೂಟ್ ಆಗುತ್ತೆ, ಟ್ರೈ ಮಾಡ್ತೀನಿ.
ಕ್ಷಣಗಳು. ಹೌದು. ಹ್ಞೂ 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 ಹೌದು, ನಿಮ್ಮ ಏರಿಳಿತ ಎಲ್ಲ ಅಷ್ಟು ಚೆನ್ನಾಗಿದೆ.
ಅಂದರೆ
ಯಾಕಂದರೆ ಅಂಥ ಕಾಂಪಿಟೇಷನ್ಗಳೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಂತಂದರೆ ಮತ್ತು ಇದ್ದೇ ಇರುತ್ತೆ. ಹಾಗೆ ನೀವು ಎದೆ ತುಂಬಿ ಹಾಡಿದ್ದೀನೋ ಹೇಳಿದರೆ, ಹಾಗೆ ಸರಿಗಮಪದಲ್ಲೂ ತಮ್ಮ ಎಂಟ್ರಿ ಇತ್ತು ಅಂತ ಕೇಳ್ಪಟ್ಟೆ, ಅಲ್ಲಿ ಹೇಗೆ?
ಹೌದು, ಅಲ್ಲಿ ಅದೇ ಮಡಿಕೇರಿಯಲ್ಲಿ ಆಡಿಷನ್ ಇತ್ತು ಫಸ್ಟ್.
ಹಾಂ
ಅದು ಆ್ಯಕ್ಚುಲಿ ನಂದು MSc chemistry ಮುಗಿಯೋ ಸ್ಟೇಜಲ್ಲಿ, ನನ್ನ ಸಂಗೀತ ನಿರಂತರ ಅಭ್ಯಾಸ ಇಲ್ದಿರೋ ಟೈಮಲ್ಲಿ ಹೋಗಿದ್ದು. ನಾನು ಅಂದ್ಕೊಂಡೇ ಇರಲಿಲ್ಲ ಹೋಗ್ತೀನಿ ಅಂತ.
ಹಾಂ ಹಾಂ
ಸೊ ಮಡಿಕೇರಿ ಆಡಿಷನಲ್ಲಿ ಸೆಲೆಕ್ಟ್ ಆಗಿ ನಂತರ ಕಾಲ್ ಬಂತು. ನಂತರ ಬೆಂಗಳೂರು ಆಡಿಷನ್ ಇತ್ತು. ಅದು ನಂತರ ಅದರಲ್ಲೂ ಸೆಲೆಕ್ಟ್ ಆಗಿ ಮತ್ತೆ ಮೆಗಾ ಆಡಿಷನಲ್ಲಿ ನಾನು ಅಂದ್ಕೊಂಡಿರಲಿಲ್ಲ, ಯಾಕಂದರೆ ನಮ್ಮ ಸೀಸನಲ್ಲಿ ಬಹಳ ಟಫ್ ಕಾಂಪಿಟೇಷನ್ ಇತ್ತು.
ಹ್ಞೂ ಹೌದು.
ಸೊ ಅದರಲ್ಲಿ ಮೆಗಾ ಆಡಿಷನ್ ಅಂದರೆ ಪ್ರಾಕ್ಟೀಸ್ ಇರಲಿಲ್ಲ ನನಗೆ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಹಾಗೆ ಸರ್ಪ್ರೈಸಿಂಗ್ಲಿ I got selected.
<laughs> ಹಾಗೆ ಅಲ್ಲಿ ಯಾವ ಹಾಡು ಹೇಳಿದ್ರಿ ತಾವು?
ಅಲ್ಲಿ ಸುಮಾರು ಹಾಡು ಹೇಳಿದ್ದೆ.
ಹ್ಞೂ. ಹಾಗಿದ್ರೆ ಸಂವೇದಿತಾ, ಇಷ್ಟೊಂದೆಲ್ಲ ಹಾಡಿ ನಮ್ಮ ಕೇಳುಗರನ್ನ ರಂಜಿಸಿದ್ರಿ, ಮತ್ತು ನಿಮ್ಮ ಪ್ರತಿಭೆ ಏನೇನು ಅಂತ ನಮ್ಮ ಕೇಳುಗರಿಗೆ ಗೊತ್ತಾಯಿತು. ಆದರೆ ಟೈಮ್ ಅಂತ ಹೇಳ್ತೀವಿ, ಅಂದರೆ ಇಷ್ಟು ಕಡಿಮೆ ಸಮಯದಲ್ಲಿ ನಾವು ನಿಮ್ಮ ಎಲ್ಲ ಪ್ರತಿಭೆಗಳನ್ನು ಹೊರಗೆ ತರಕ್ಕೆ ಸಾಧ್ಯ ಇಲ್ಲ.
ಹೌದು,
ಹಾಗೆ ನಾವು ವೈಂಡ್ ಅಪ್ ಮಾಡಬೇಕು ಅಂತ ಹೇಳಿದ್ರೆ ಕಾರ್ಯಕ್ರಮವನ್ನು ಮುಗಿಸೋ ಮುನ್ನ ತಾವು ಯಾವ ಹಾಡು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಇಷ್ಟದ ಹಾಡು ಯಾವುದು?
ನನ್ನಿಷ್ಟದ ಹಾಡು ಬಂದು ನನಗೆ ಫೋಕ್ ಸಾಂಗ್ ಸ್ವಲ್ಪ ಜಾಸ್ತಿನೇ ಇಷ್ಟ.
ಹ್ಞೂ
ಹಾಗೆ ಇದು ಸರಿಗಮಪದಲ್ಲಿ ನಾನು ಲಾಸ್ಟ್ ಎಲಿಮಿನೇಟ್ ಆಗೋ ಟೈಮಲ್ಲಿ ಹಾಡಿರುವಂಥ ಹಾಡು, ಅದನ್ನೇ ಹೇಳ್ತೀನಿ.
ಹ್ಞೂ ಆಯಿತು.
ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ. ಕೇಳ್ ಕೇಳ್ ನನ್ನ ತಂಗಿ ಉತ್ನಳ್ಳಿ ಮಾರವ್ವ, ನನ್ನ ಭಾವನಾದ ನಂಜುಂಡೇಶ್ವರನ ಹೋಗಿ 6, 3, 9 ತಿಂಗಳಾಯ್ತಲ್ಲವ್ವ.
ಹಾಗಿದ್ರೆ ಸಂವೇದಿತಾ, ನಾವು ಇಷ್ಟೋ ತನಕ ಮಾತಾಡಿದ್ವಿ ನಿಮ್ಮ ಜೊತೆಗೆ, ಎಷ್ಟೊಂದು ಹಾಡುಗಳನ್ನು ಅಂದರೆ ಸ್ವಲ್ಪ ಸ್ವಲ್ಪ ಹೇಳಿಸಿದ್ವಿ. ಯಾಕಂದರೆ ಸಮಯದ ಮಿತಿಯಲ್ಲಿ ನಾವು ನಿಮ್ಮ ಜೊತೆಗೆ ಮಾತು ಆಡ್ಬೇಕು, ನಿಮ್ಮ ಪ್ರತಿಭೆನೂ ಹೊರಗೆ ತೆಗಿಬೇಕಾಗಿತ್ತಲ್ಲ. ಹಾಗಾಗಿ ಹಾಗೇ ನಮ್ಮ ಕೇಳುಗರಿಗಂತೂ ಗೊತ್ತಾಗ್ಬಿಟ್ಟಿದೆ, ಒಳ್ಳೆ ಅದ್ಭುತ ಹಾಡುಗಾರ್ತಿ ನೀವು, ಅಥವಾ ನೀವು ಯೋಗದಲ್ಲೆಲ್ಲ ಇದ್ದೀರಾ, ಪ್ರತಿಯೊಂದರಲ್ಲೂ ಇದ್ದೀರಾ ಅಂತ ಗೊತ್ತಾಯಿತು. ರಂಗಗೀತೆ ನೀವು ಪ್ರಾರಂಭದಲ್ಲೇ ಗಜವದನ ಹೇರಂಬ ಹೇಳ್ದಾಗ್ಲೇ ನಮ್ಮ ಕೇಳುಗರು ಮಾರು ಹೋಗ್ಬಿಟ್ಟಿದ್ರು. ಹಾಗೆ ನೀವು ಇನ್ನೊಂದು ರಂಗಗೀತೆಯನ್ನು ನಮ್ಮ ಕೇಳುಗರಿಗೆ ಕೇಳಿಸ್ಬೋದಾ?
ಖಂಡಿತ. ಗೋವಿಂದ ಮುರಹರ ಗೋವಿಂದ, ಗೋವಿಂದ ಮುರಹರ ಗೋವಿಂದ, ಗೋವಿಂದ ಮುರಹರ ಗೋವಿಂದ, ಗೋವಿಂದ ಮುರಹರ ಗೋವಿಂದ, ಮೂಲೋಕದಯ್ಯ ದೇವಾನಿಸಯ್ಯ, ಮೂಲೋಕದಯ್ಯ ದೇವಾನಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ಗೋವಿಂದ ಮುರಹರ ಗೋವಿಂದ, ಗೋವಿಂದ ಮುರಹರ ಗೋವಿಂದ, ಮೂಲೋಕದಯ್ಯ ದೇವಾನಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ.
ನಿಮ್ಮ ಭವಿಷ್ಯ ಹೀಗೆ ಉಜ್ವಲ ಆಗಿರಲಿ, ಹೀಗೆ ಖುಷಿ ಖುಷಿಯಾಗಿರಿ. ನಿಮ್ಮ ಮುಂದೆ ಏನೇನು ಅಂದ್ಕೊಂಡಿದ್ದೀರೋ ಆ ಎಲ್ಲ ಆಶಯಗಳು ತಮ್ಮದು ಆಸೆಗಳು ಈಡೇರಲಿ ಅಂತ ನಮ್ಮ ಆಕಾಶವಾಣಿ ಭದ್ರಾವತಿ ನಿಲಯದ ಪರವಾಗಿ ಹಾಗೇನೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ನಾವು ಆಶಿಸ್ತೀನಿ, ತಮಗೆ ಹಾರೈಕೆ ಮಾಡ್ತೀನಿ. ಹಾಗೆ ಧನ್ಯವಾದಗಳು ಸಂವೇದಿತಾ.
ಧನ್ಯವಾದಗಳು.
ಇದುವರೆಗೂ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಗಾಯಕಿ ಬಹುಮುಖ ಪ್ರತಿಭೆಯ ಸಂವೇದಿತಾ ಸುಭಾಷ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು BS ವಿದ್ಯಾ ಕಾರಂತ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.